ನಾನು ಈ ರಾಜ್ಯದ ಮುಖ್ಯಮಂತ್ರಿಗೆ ಹೇಳ್ತೇನೆ, ನಿಮಗೇನಾದರೂ ತಂದೆ ತಾಯಿ ಮೇಲೆ ಗೌರವ ಅನ್ನೋದಿದ್ದರೆ, ಯಾಕೆಂದ್ರೆ ನೀವು ಯಾವ ಸಂಸ್ಕೃತಿಯಲ್ಲಿ ಬಂದಿದ್ದೀರೋ ಗೊತ್ತಿಲ್ಲ ನನಗೆ. ಇವತ್ತೊಂದು ಟ್ವೀಟ್ ಮಾಡ್ಕೊಂಡಿದ್ದೀರಿ, ಹೇಳಿಕೆ ಕೊಟ್ಟಿದ್ದೀರಿ. ಒಂದು ಕಡೆ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಬೇಕು ಅಂತೀರಿ, ಇನ್ನೊಂದು ಕಡೆ ಅತ್ಯಾಚಾರಿಯಾಗಿ ಉಳಿಸೋದು ಅಂತ ಹೇಳಿ ದೇವೇಗೌಡರ ಮನೆಗೆ ವಕೀಲರನ್ನು ಕರೆಸಿ ದೇವೇಗೌಡರು ಕುಮಾರಸ್ವಾಮಿಯವರು ಇದನ್ನು ಯಾವ ರೀತಿ ಕಾನೂನು ವ್ಯಾಪ್ತಿನಲ್ಲಿ ನಾವು ಸೆಟ್ರೈಟ್ ಮಾಡ್ಕೋಬೇಕು ಅಂತೇಳಿ ಪದ್ಮನಾಭನಗರದಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ ಅಂತೇಳಿ. ನಿಮ್ಮ ಯೋಗ್ಯತೆಗೆ ಈ ಮುಖ್ಯಮಂತ್ರಿಗೆ ಹೇಳ್ತೀನಿ, ಮನುಷ್ಯತ್ವ ಇಲ್ಲದೆ ಇರ್ಬೋದು, ಮನುಷ್ಯತ್ವ ಇಲ್ಲದೆ ಇರ್ಬೋದು ಈ ಮುಖ್ಯಮಂತ್ರಿಗೆ. ನಾನು ಅವ್ರ ಕುಟುಂಬದ್ದು ಹೇಳಲ್ಲ, ಅದನ್ನು ರಕ್ಷಣೆ ಪಡ್ಕೊಳ್ಳಲ್ಲ ನಾನು. ನಾನು ಬಂದಿರೋ ಸಂಸ್ಕೃತಿ ಇವತ್ತು ನನ್ನ ತಂದೆ ತಾಯಿ ಯಾವ ನೋವಿನಲ್ಲಿದ್ದಾರೆ, ಆ ನೋವಿನಿಂದ ಅವ್ರನ್ನ ಆತ್ಮಸ್ಥೈರ್ಯ ತುಂಬಿ ಅವ್ರ ಬದುಕಿನ ಮೇಲೆ ಎಫೆಕ್ಟ್ ಆಗಬಾರ್ದು ಅಂತೇಳಿ ಅವ್ರಿಗೆ ಸಮಾಧಾನ ಮಾಡೋದಕ್ಕೆ ನಾನು ಆತ್ಮಸ್ಥೈರ್ಯ ತುಂಬಲಿಕ್ಕೆ ನಿನ್ನೆ ಮತ್ತು ಮೊನ್ನೆ ಎರಡು ದಿನವೂ ಬೆಂಗಳೂರಿನಲ್ಲಿದ್ದೆ. ನಾನು ಅವ್ರ ಮನೇಲಿ ಅವ್ರ ಜೊತೇಲಿ ಕೂತಿದ್ದೇನೆ. ನಿಮ್ಮ ಕ್ಯಾಮ್ರಾದೆಲ್ಲ ಇದ್ದರಲ್ಲ, ನಿಮ್ಮ ಸ್ನೇಹಿತರುಗಳಲ್ಲಿ ಮನೆ ಮುಂದೆ ಎಲ್ಲರ ಈ ವಿಡಿಯೋ ನಮ್ಮ ಮನೆಗೆ ಬರೋರು ಹೋಗೋದೆಲ್ಲ ರೆಕಾರ್ಡ್ ಮಾಡಿದಿರಲ್ಲ, ತರಿಸ್ಕೊಂಡು ನೋಡ್ರಿ Siddaramaiah ನವರೇ, ನಮ್ಮ ಮನೆಗೆ ಯಾವ ವಕೀಲರು ಬಂದಿದ್ರು, ಯಾವ ಜೊತೆ ದೇವೇಗೌಡರು ಕುಮಾರಸ್ವಾಮಿ ಇಬ್ಬರು ಚರ್ಚೆ ಮಾಡಿ ಇವತ್ತು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದಿರಲ್ಲ, ಅವನಿಗೆ ರಕ್ಷಣೆ ಮಾಡ್ಲಿಕ್ಕೆ ನಾವೇನು ಮಾಡಿದ್ದೀವಿ? ಸರ್ಕಾರ ಇದೆಯಲ್ಲ, ತರಿಸ್ಕೊಂಡು ನೋಡಿ. ನಿಮಗೆ ಯೋಗ್ಯತೆ ತಂದೆ ತಾಯಿಗಳು ಬಾಂಧವ್ಯ ಇಲ್ಲದೆ ಇರ್ಬೋದು, ನಿಮಗೆ ಆ ಸಂಸ್ಕೃತಿಯಲ್ಲಿ ಬಂದಿಲ್ಲದೆ ಇರ್ಬೋದು. ನನಗೆ ನನ್ನ ತಂದೆ ತಾಯಿ ಮುಖ್ಯ. ಅವ್ರು ಯಾವ ರೀತಿ 60 ವರ್ಷದ ಜೀವನ ರಾಜಕಾರಣದಲ್ಲಿ ಮಾಡಿದ್ದಾರೆ ಗೊತ್ತಿದೆ ನನಗೆ. ನನ್ನ ತಾಯಿ ಯಾವ ರೀತಿ ಬದುಕಿದ್ದಾರೆ ಗೊತ್ತಿದೆ, ಸಂಸ್ಕೃತಿಯಲ್ಲಿ ಬದುಕಿದ್ದಾರೆ. ನನಗೆ ಒಂದು ಕಡೆ ಅವ್ರ ಜೀವಕ್ಕೆ ಅಪಾಯ ಆಗಬಾರ್ದು ಅನ್ನೋದು ಪ್ರಮುಖವಾಗಿ ನನಗಿರ್ತಕ್ಕಂಥದ್ದು. ಇವತ್ತು ಆ ಊರನ್ನ ತಾಳೆ ಹಾಕಿ ಅವ್ರ ಜೊತೆ ಇಷ್ಟು ವರ್ಷ ರಾಜಕೀಯ ಮಾಡಿ ಹೋಗಿದ್ದೀರಿ, ಅವ್ರು ಯಾವ ರೀತಿ ಬದುಕಿದ್ದಾರೆ ಅನ್ನೋದು ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ಪಾಪ ಮರ್ತೋಗಿರ್ಬೋದು ನಿಮಗೆಲ್ಲ. ನಾವು ನೂರಾರು ಬಾರಿ ಹೇಳಾಯ್ತು, ಈಗ ತಪ್ಪು ಯಾರೇ ಮಾಡಿರಲಿ ಶಿಕ್ಷೆ ಆಗಬೇಕು ಅಂತೇಳಿ. ನೀವು ಪ್ರತಿನಿತ್ಯ ನಿಮಗೆ ಇಷ್ಟ ಬಂದಾಗ ಹೇಳಿಕೆ ಕೊಡ್ತಾ ಹೋದರೆ, ಇಲ್ಲಿವರೆಗೆ ಈ SITಗಳು ರಚನೆ ಮಾಡ್ಕೊಂಡಿದ್ದೀರಲ್ಲ, ಯಾವ್ಯಾವ SITಗಳು ಯಾವ್ಯಾವ ವಿಷಯಗಳಿಗೆ ರಚನೆ ಮಾಡ್ಕೊಂಡಿದ್ದೀರಿ, ಯಾವುದರಾದರಲ್ಲೂ ಒಂದರಲ್ಲಿ ಆರೋಪಿಗಳಿಗೆ ಏನಾದರೂ ಶಿಕ್ಷೆ ಆಗಿದೆಯಾ? ನರೇಂದ್ರ Modi ಅವ್ರನ್ನ ಕೇಳ್ತಾವ್ರೆ, ಪಾಪ ಕ್ಷಮೆ ಕೇಳಬೇಕು. ಏನು ಯಾರು ಪ್ರಜ್ವಲ್ ಪರವಾಗಿ ಮತ ಕೊಡಿ ಅಂತೇಳಿ ಪ್ರಚಾರಕ್ಕೆ ಬಂದಿದ್ದರು, ಇದು ಹೇಳಿದಿರಲ್ಲ. ಇದೇ ನಿಮ್ಮ ಬಾಗಲಕೋಟೆ ಮೇಟಿ ವಿಷಯ, ಅವ್ರನ್ನ ಕೂರಿಸ್ಕೊಂಡು ಚುನಾವಣೆ ಪ್ರಚಾರ ಮಾಡಿಲ್ಲ ನೀವು. ಎಂಥದ್ರ ಜೊತೆ ಕೂತು ಪ್ರಚಾರ ಮಾಡಿದಿರಿ ನೀವು? ನರೇಂದ್ರ Modi ಪ್ರಶ್ನೆ ಮಾಡ್ತಿರಲ್ಲ, ನರೇಂದ್ರ Modi ಕನಸು ಬಿದ್ದಿತ್ತ? ನಿಮ್ಮ ಹತ್ರ ಇತ್ತಲ್ಲ ಮೊದಲೇ ವಿಷಯಗಳು, ಮೊದಲೇ ಕಳಿಸ್ಬೇಕಾಗಿತ್ತು ಪ್ರಧಾನಮಂತ್ರಿಗಳಿಗೆ ನಿಮ್ಮ ಹತ್ರ ಇದ್ದಾಗ. ಯಾಕೆ 21ನೇ ತಾರೀಕುವರೆಗೂ ಇದನ್ನ ಇಟ್ಕೊಂಡು ಕೂತ್ರಿ? ಇವತ್ತು ಇದನ್ನೇ ಇನ್ನೂ ಜೀವ ಕೊಡೋಕೆ ಏನು ಹೊರಟಿದ್ದೀರಿ? ಈ 7ನೇ ತಾರೀಕು ಚುನಾವಣಾ ಮತದಾನ ಆದಮೇಲೆ ಈ ಪ್ರಕರಣ ಏನು ಮಾಡ್ತೀರಿ? ನಿಮಗೆ ಬೇಕಾಗಿರೋದು 7ನೇ ತಾರೀಕಿನ ಮತದಾನ, ಜನಗಳನ್ನು ದಾರಿ ತಪ್ಪಿಸ್ಬೇಕು ಅಷ್ಟೇ ನಿಮಗೆ ಬೇಕಾಗಿರೋದು. ಆ ಹೆಣ್ಣುಮಕ್ಕಳು ಆ ಫೋಟೋಗಳು ಹಾಕೊಂಡಿದ್ದೀರಲ್ಲ, ಆ ಫೋಟೋಗಳಲ್ಲಿ ಎಲ್ಲೂ ಪ್ರಜ್ವಲ್ ಮುಖವೇ ಇಲ್ಲ. ನನಗೆ ಯಾರು ಹೇಳಿ, ನಾನಂತೂ ನೋಡಿಲ್ಲ ಅದನ್ನು, ಬಿಟ್ಟಿದೆಲ್ಲ ಮಾರ್ಕೆಟಲ್ಲಿ ನೋಡಿದಂಥವ್ರು ಹೇಳ್ತಾರಪ್ಪ, ನನಗೇನು ವಿಷಯ ಗೊತ್ತಿಲ್ಲ.